ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಆಟೋ ಚಾಲಕರಿಗಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಚಾಲಕರು ಶಿಬಿರದ ಪ್ರಯೋಜನ ಪಡೆದುಕೊಳ್ಳಲು ಪೊಲೀಸ್ ವರಿಷ್ಠಾಧಿಕಾರಿಗಳು ಕರೆ. ಇದೇ ತಿಂಗಳ 23, 24ರಂದು ನಡೆಯಲಿದೆ ವೀರಶೈವ ಲಿಂಗಾಯತರ ಮಹಾ ಅಧಿವೇಶನ. ಸಮುದಾಯದವರು ಭಾಗವಹಿಸಲು ಮುಖಂಡರ ಮನವಿ. ಐತಿಹಾಸಿಕ ಪ್ರಸಿದ್ಧ ಗೂಳೂರು ಗಣೇಶನ ವಿಸರ್ಜನಾ ಮಹೋತ್ಸವಕ್ಕೆ ಕ್ಷಣಗಣನೆ. ಗ್ರಾಮದುದ್ದಕ್ಕೂ ನಡೆಯಲಿದೆ ಗಣೇಶನ ಮೆರವಣಿಗೆ. ವಾರ್ತೆಗಳ ವಿವರ. ಪೊಲೀಸ್ ಇಲಾಖೆ, ರೋಟರಿ ಕ್ಲಬ್ ಹಾಗೂ ಸನ್ಮಾರ್ಗ ಗೆಳೆಯರ ಬಳಗದ ಸಹಯೋಗದಲ್ಲಿ ಆಟೋ ಹಾಗೂ ಇನ್ನಿತರೆ ವಾಹನಗಳ ಚಾಲಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. Ballari ನಗರದ ಪೊಲೀಸ್ ಕವಾಯತು ಮೈದಾನದಲ್ಲಿ ಪೊಲೀಸ್ ಇಲಾಖೆ, ರೋಟರಿ ಕ್ಲಬ್, ಸನ್ಮಾರ್ಗ ಗೆಳೆಯರ ಬಳಗ, ಇನ್ನರ್ ವೀಲ್ ಕ್ಲಬ್ ಸಹಯೋಗದಲ್ಲಿ ಆಟೋ ಚಾಲಕರು, ಲಾರಿ ಚಾಲಕರು ಸೇರಿದಂತೆ ಇನ್ನಿತರ ಸಂಚಾರಿ ವಾಹನಗಳ ಚಾಲಕರುಗಳಿಗೆ ಉಚಿತ ಆರೋಗ್ಯ ತಪಾಸಣೆ, ಕಣ್ಣಿನ ತಪಾಸಣೆ ಸೇರಿದಂತೆ ಇನ್ನಿತರ ವೈದ್ಯಕೀಯ ಪರೀಕ್ಷೆಗಳನ್ನು ನಡೆಸಿ ಸೂಕ್ತ ಔಷಧಿಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡಾರು ಮಾತನಾಡಿ, ಪೊಲೀಸರು ಆಟೋ ಚಾಲಕರಿಗೆ ಕಿರುಕುಳ ಕೊಡುತ್ತೇವೆ ಎಂದು ಭಾವಿಸಿರುತ್ತಾರೆ. ಅದು ತಪ್ಪು. ನಿಮ್ಮ ರಕ್ಷಣೆಗಾಗಿ ಪೊಲೀಸರು ಇದ್ದಾರೆ. ಪೊಲೀಸರೊಂದಿಗೆ ಸಹಕರಿಸಬೇಕು ಎಂದು ತಿಳಿಸಿದರು.
ನೀವು ಅನ್ಕೊಂತಾರೆ ನಮ್ಗೆ ಪೊಲೀಸರು ತುಂಬಾ ತೊಂದರೆ ಕೊಡ್ತಾ ಇದಾರೆ ಅಂತ ಅನ್ಕೊಂತಾರೆ. ಬಟ್ ಅದು ನಿಜ ಅಲ್ಲ. ನಿಮ್ಗೆ ತೊಂದರೆ ಕೊಡ್ಬೇಕಂತ ನಮ್ಮ ಉದ್ದೇಶ ಇಲ್ಲ, ನಮ್ಮ ಉದ್ದೇಶ ಇರಲ್ಲ. ಏನು ಅಂದ್ರೆ ಯಾರಿಗೂ ಇನ್ಕನ್ವೀನಿಯನ್ಸ್ ಆಗ್ಬಾರ್ದು. ಈಗ ತಾವೆಲ್ಲ ಮೇನ್ ಮೇನ್ ಸರ್ಕಲ್ಸ್ಗಳಲ್ಲಿ ಎಲ್ಲಿ ಬೇಕಿದ್ರಲ್ಲಿ ವಾಹನಗಳನ್ನ ನಿಲ್ಲಿಸುವುದು, ಸ್ವಲ್ಪ ಫಿಟ್ನೆಸ್ ಇಲ್ಲದೆ ವಾಹನ ಚಲಾಯಿಸುವುದು. ಸೊ ಇದಕ್ಕೆ ಏನು ಕಾನ್ಸಿಕ್ವೆನ್ಸಸ್ ನೀವು ಅರ್ಥ ಮಾಡ್ಕೋಬೇಕು. ನಮಗೂ ಅರ್ಥ ಆಗುತ್ತೆ, ನೀವು ಪಾಪ ಪ್ರತಿಯೊಂದು ನಿಮಿಷ ನಿಮ್ಗೆ ಇಂಪಾರ್ಟೆಂಟ್. ಒಂದು ದಿನ ನೀವು ಇಷ್ಟು ದುಡ್ಡು ಮಾಡ್ಕೊಂಡಿದ್ರೆ ಮಾತ್ರ ನಿಮ್ಗೂ ಕೂಡ ಒಂದು ಡೀಸೆಂಟ್ ಇನ್ಕಮ್ ಬರುತ್ತೆ. ಸೊ ಅದೆಲ್ಲ ನೀವು ಥಿಂಕ್ ಮಾಡ್ತಾರೆ. ಬಟ್ ಜನರ ಬಗ್ಗೆ ಕೂಡ ನೀವು ಥಿಂಕ್ ಮಾಡ್ಬೇಕು. ಸಡನ್ ಆಗಿ ಆಟೋ ನಿಲ್ಸಿದ್ರೆ ಏನಾಗುತ್ತೆ ಹಿಂದೆಯಿಂದ ಬರುವವರಿಗೆ? ಫಿಟ್ನೆಸ್ ಇಲ್ಲದೆ ಆಟೋ ನೀವು ಚಲಾಯಿಸಿದ್ರೆ ಆಕ್ಸಿಡೆಂಟ್ ಆದ್ರೆ ಎಷ್ಟು ನಷ್ಟ, ಅದು ನಿಮ್ಗೂ ನಷ್ಟ, ಪ್ರಯಾಣಿಕರಿಗೂ ನಷ್ಟ. ಸೊ ಎಲ್ಲರ ಬಗ್ಗೆ ನಾವು ಥಿಂಕ್ ಮಾಡ್ಬೇಕು. ಸೊ ನಮ್ದು ಎಲ್ಲರನ್ನು ಬ್ಯಾಲೆನ್ಸ್ ಮಾಡ್ಬೇಕು. ನಿಮ್ಗೂ ತೊಂದರೆ ಆಗ್ಬಾರ್ದು, ಜನರಿಗೂ ತೊಂದರೆ ಆಗ್ಬಾರ್ದು. ಸೊ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಸೊ ನೀವು ಯಾವಾಗ್ಲೂ ಕೂಡ ನಮ್ಗೆ ಸಹಕಾರ ನೀಡಬೇಕು. ನಿಮ್ಗೆ ಟ್ರಬಲ್ ಮಾಡೋ ಉದ್ದೇಶ ನಮ್ಗೂ ಇರಲ್ಲ. ಸೊ ಎಲ್ಲ ತರ ಟ್ರಾಫಿಕ್ ನಿಬಂಧನೆಗಳನ್ನ ನೀವು ಪಾಲಿಸ್ಬೇಕು ಅಂಡ್ ನಮ್ಗೆ ಸಹಕಾರ ನೀಡಬೇಕು. ಅಂಡ್ ಈ ಪ್ರೋಗ್ರಾಮ್ನ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ.
ನಂತರ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಕರು ಹಾಗೂ ಆಟೋ ಚಾಲಕರ ಸಂಘದ ಜಿಲ್ಲಾಧ್ಯಕ್ಷರಾದ ಹುಂಡೇಕರ್ ರಾಜೇಶ್ ಮಾತನಾಡಿದ್ದು ಹೀಗೆ.
ನಾವು Ballari ಪೊಲೀಸ್, ಟ್ರಾಫಿಕ್ ಪೊಲೀಸ್ ಸಹಕಾರದೊಂದಿಗೆ ಮತ್ತು ನಿರ್ವಿಲ್ ಸಹಕಾರದೊಂದಿಗೆ ಇವತ್ತು ಇಲ್ಲಿ DR ಲೈನಲ್ಲಿ ನಾವು ಕಣ್ಣಿನ ತಪಾಸಣೆ ಮತ್ತು ಇವರಿಗೆ orthopaedic, ayurvedic, BP, sugar, general checkup ಎಲ್ಲ ನಾವು ನಮ್ಮ ರೋಟರಿ ಕ್ಲಬ್ ಮತ್ತು ಇನ್ನರ್ವೀಲ್ ವತಿಯಿಂದ ಈ ಚೆಕಪ್ ಕ್ಯಾಂಪನ್ನು ಪೊಲೀಸ್ ಅವರ ಇಲಾಖೆಯಿಂದ ನಾವು ಸಹ ತಗೊಂಡು ನಾವು ಆಟೋ ಚಾಲಕರಿಗೆ ಮತ್ತು ಲಾರಿ ಚಾಲಕರಿಗೆ ಎಲ್ಲರಿಗೆ ನಾವು ಈ ದಿನ ಇಲ್ಲಿ ಮಾಡ್ತಾಯಿದ್ದೀವಿ.
ಏನು ಈ ದಿನ ವಿಶೇಷವಾಗಿ ಸರ್, ಪೊಲೀಸ್ ಇಲಾಖೆ ವತಿಯಿಂದ ಮತ್ತು ರೋಟರಿ ಕ್ಲಬ್ಬು ಮತ್ತು ಸನ್ಮಾರ್ಗ ಗೆಳೆಯರ ಬಳಗ ಒಂದು ಸಹಯೋಗದಲ್ಲಿ ಬಡ ಆಟೋ ಚಾಲಕರು ಮತ್ತು ಲಾರಿ ಚಾಲಕರು ಮತ್ತು ಮ್ಯಾಕ್ಸಿ ಕ್ಯಾಬು ಮತ್ತು ಲಗೇಜ್ ಆಟೋ ಚಾಲಕರಿಗೆ ಉಚಿತ ವೈದ್ಯಕೀಯ ತಪಾಸಣೆ ಶಿಬಿರ ಮತ್ತು ನೇತ್ರ ಉಚಿತ ಚಿಕಿತ್ಸೆ ಮತ್ತು ಉಚಿತವಾಗಿ ಸ್ಪೆಕ್ಸು ಮತ್ತು ಶಸ್ತ್ರ ಚಿಕಿತ್ಸೆಯನ್ನು ಉಚಿತವಾಗಿ ಮಾಡ್ತಾ ಇದ್ದಾರೆ ಸರ್. ಇದು ಮೊಟ್ಟ ಮೊದಲ ಬಾರಿಗೆ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಆಗ್ತಾ ಇದೆ ಸರ್. ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ಬಡ ಚಾಲಕರು ಇವತ್ತು ಏನೇ ಸಮಸ್ಯೆ ಬರಲಿ, ಪ್ರೈವೇಟ್ ಆಸ್ಪತ್ರೆಗಳು ಹೋಗಿ ತೋರಿಸಿದ್ರೆ ಒಂದು 10ರಿಂದ 20 ಸಾವಿರ ರೂಪಾಯಿ ಒಂದು ಕಣ್ಣಿನ ಲೆನ್ಸ್ ಹಾಕ್ಬೇಕಂದ್ರೆ 20,000 ವೆಚ್ಚದಲ್ಲಿ ಆಗ್ತಾ ಇದೆ ಸರ್. ಹಾಗಾಗಿ ಬಡ ಚಾಲಕರು ಭಾಳಷ್ಟು ನೋವುಗಳಿಂದ ಕಷ್ಟಗಳಿಂದ ಬಂದವರು ಸರ್. ಹಾಗಾಗಿ ಇವತ್ತು ನಮ್ಮ ಸನ್ಮಾನ್ಯ ಶ್ರೀ SP ಸಾಹೇಬರು ಕೂಡ ಬಂದು, ರಂಜಿತ್ ಕುಮಾರ್ ಸಾಹೇಬರು ಕೂಡ ಬಂದು ಬಡ ಆಟೋ ಚಾಲಕರ ಬಗ್ಗೆ ಒಂದು ಗಮನ ಹರಿಸಿ ಅವರ ಕಷ್ಟಗಳನ್ನು ಯೋಚನೆಯನ್ನು ಮಾಡಿ ಈ ಒಂದು ಶಿಬಿರವನ್ನು ಆಯೋಜಿಸಿದ್ದಾರೆ ಸರ್.
ನಮಸ್ಕಾರ. ಇವತ್ತಿನ ಮುಖ್ಯ ಉದ್ದೇಶ ಏನಂತಂದರೆ free eye checkup camp, BP, sugar, piles, ophthalmology, orthopaedics. ಈ ಮುಖ್ಯ ಸಮಾವೇಶವನ್ನು ನಾವು ಇನ್ನರ್ವೀಲ್ ಕ್ಲಬ್ ಮತ್ತು ರೋಟರಿ ಕ್ಲಬ್ ಮತ್ತು ಪೊಲೀಸ್ ಸಹಕಾರದಿಂದ ಅರೇಂಜ್ ಮಾಡಿದ್ದೀವಿ. ಇದರಿಂದ ಮುಖ್ಯ ಉದ್ದೇಶ ನಾವು ಲಾರಿ ಡ್ರೈವರ್ಸ್ ಮತ್ತು ಆಟೋ ಡ್ರೈವರ್ಸ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಫ್ರೀ I ಚೆಕಪ್ನ ಮಾಡ್ತಾ ಇದ್ದೀವಿ.
ನಮಗೆ ಇದು ಒಂದು ಅವಕಾಶ ಸಿಕ್ಕಿದೆ. ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್, ರೋಟ್ರಿ, ಇನ್ನರ್ವಿಲ್ಲಿಂದ ನಾವು ಎಲ್ಲ ಆರ್ಗನೈಸರ್. ಅದರಲ್ಲಿ ನಮಗೆ ಹೆಚ್ಚು ಸಂಖ್ಯೆಯಲ್ಲಿ ಆಟೋ ಡ್ರೈವರ್ಸ್ ಅಂಥವ್ರು ಅವರು ಡ್ರೈವ್ ಮಾಡಬೇಕಂದ್ರೆ ಎಲ್ಲ ಸರಿಯಾಗಿ ಅವ್ರಿಗೆ ಗುರ್ತಿರಬೇಕು. ಆ ಥರ ನಾವು ಏನೋ ಒಂದು ಹೆಲ್ಪ್ ಮಾಡ್ಕೋಬೇಕಂತ ಇವತ್ತು ಇದು ಹೆಲ್ತ್ ಕ್ಯಾಂಪ್ ಮತ್ತು ಕಣ್ಣಿಂದು ಚೆಕಪ್ ಎರಡು ಚಸ್ಮಾನು ಫ್ರೀ ಆರ್ಗನೈಸ್ ಮಾಡೀವಿ.
ವೀರಶೈವ ಲಿಂಗಾಯತ ಸಮಾಜವನ್ನ ಒಬಿಸಿ ಪಟ್ಟಿಯಲ್ಲಿ ಸೇರಿಸಬೇಕು ಎಂದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸುವ ಉದ್ದೇಶದಿಂದ ಮಹಾ ಅಧಿವೇಶನವನ್ನ ನಡೆಸಲಾಗುತ್ತಿದೆ ಎಂದು ವೀರಶೈವ ಲಿಂಗಾಯತ ಮುಖಂಡರು ಮಾಹಿತಿ ನೀಡಿದ್ದಾರೆ. Ballari ನಗರದ ವಿವಿ ಸಂಘದ ಪ್ರಧಾನ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನ ಆಯೋಜಿಸಿದ್ದ ವೀರಶೈವ ಸಮಾಜದ ಮುಖಂಡರು ಇದೇ ತಿಂಗಳ 23, 24ರಂದು ದಾವಣಗೆರೆಯಲ್ಲಿ ಏರ್ಪಡಿಸಿರುವ ವೀರಶೈವ ಲಿಂಗಾಯತ ಸಮಾಜದ 24ನೇ ಮಹಾ ಅಧಿವೇಶನದ ರೂಪುರೇಷೆಗಳನ್ನು ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಲಿರುವ ಗಣ್ಯರ ಬಗ್ಗೆ ಮಾಹಿತಿ ನೀಡಿದರು.
ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ವತಿಯಿಂದ 24ನೇ ಮಹಾ ಅಧಿವೇಶನವನ್ನು ಈ ತಿಂಗಳ 23 ಮತ್ತು 24ನೇ ತಾರೀಕರಂದು ದಾವಣಗೆರೆಯಲ್ಲಿ ಆಯೋಜನೆ ಮಾಡೋದಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ರಾಷ್ಟ್ರೀಯ ಕಾರ್ಯಕಾರಿಣಿ ಮಂಡಳಿ ಸದಸ್ಯರು ನಿರ್ಣಯ ಮಾಡಿದ್ದಾರೆ. ನಮ್ಮ Ballari ಜಿಲ್ಲೆಯಿಂದ ಒಂದು ಹೆಚ್ಚಿನ ಒಂದು ಸಪೋರ್ಟನ್ನು ಸೂಚಿಸೋದಕ್ಕೋಸ್ಕರ ನಾವು ಅಖಿಲ ಭಾರತ ವೀರಶೈವ ಮಹಾಸಭಾದ ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ, ನಮ್ಮ ವೀರಶೈವ ಪ್ರತಿಷ್ಠಿತ ವೀರಶೈವ ವಿದ್ಯಾವರ್ಧಕ ಸಂಘದ ಸಂಯೋಗದಲ್ಲೇ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೂ ಕೂಡ ನಾವು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥ ಪ್ರತಿಷ್ಠಿತ ವೀರಶೈವ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಸಹ ಕಾರ್ಯದರ್ಶಿಗಳು ಹಾಗೂ ಗವರ್ನಿಂಗ್ ಬಾಡಿ ಮೆಂಬರ್ಸ್ ಎಲ್ಲರೂ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ನನ್ನ ಮನವಿ ಏನಂದರೆ, ರಾಜ್ಯ ಘಟಕದ ಪದಾಧಿಕಾರಿಯಾಗ್ಬಿಟ್ಟು ಆಮೇಲೆ ವೀರಶೈವ ವಿದ್ಯಾವರ್ಧಕ ಸಂಘದ ಸಹಯೋಗಿ ಆಗಿಬಿಟ್ಟು ಈ ಒಂದು ಅಧಿವೇಶನಕ್ಕೆ ನಮ್ಮ ballari ಜಿಲ್ಲೆಯಿಂದ ಅತಿ ಹೆಚ್ಚಿನ ಸಂಖ್ಯೆಯ ನಮ್ಮ ಸ್ನೇಹಿತರು, ಕುಟುಂಬದ ಸದಸ್ಯರು ಹಾಗೂ ನಮ್ಮ ಕುಟುಂಬದ ಬಾಂಧವರು ಸೇರಿಬಿಟ್ಟು ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಬೇಕಂತೇಳಿ ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ. ಸುಮಾರು 4ರಿಂದ 5 ಲಕ್ಷ ಜನ ಸೇರಿಸ್ಬೇಕಂತ ಹೇಳ್ಬಿಟ್ಟು. ಮುಖ್ಯ ಉದ್ದೇಶ ಏನಂದರೆ, ನಮ್ಮ ವೀರಶೈವ ಲಿಂಗಾಯತ ಸಮಾಜವನ್ನು ಕೇಂದ್ರದ OBC ಪಟ್ಟಿಯಲ್ಲಿ ಸೇರಿಸ್ಬೇಕಂತೇಳಿ ಒಂದು ದೊಡ್ಡ ಕೂಗನ್ನು ಮಾಡಲಿಕ್ಕೆ ಈ ಒಂದು ಅಧಿವೇಶನವನ್ನು ಮಾಡಿದ್ದೀವಿ. ಇದು ಒಂದು ಮೇನ್ ಅಜೆಂಡಾ ನಮ್ಮ ಏನು ಇದ್ರದ್ದು ಮಹಾ ಅಧಿವೇಶನದ್ದು. ಈ ಒಂದು ಇದರಲ್ಲಿ ನಿರ್ಣಯ ತಗೊಂಡ್ಬಿಟ್ಟು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೊಂದು ಪ್ರಯತ್ನ, ಈಗಾಗಲೇ ಹಿಂದೆ ಪ್ರಯತ್ನಗಳು ನಡೆಸಿದ್ವಿ, ಆಗಲೇ ವಿಫಲ ಆಗಿದ್ದಾವೆ, ಹಾಗೆ ಆಗ್ತದೆ ಅಂತ ಹೇಳ್ಬಿಟ್ಟು ನಮಗೊಂದು ನಂಬಿಕೆ ಇದೆ. ಈಗಾಗಲೇ ಮೌಖಿಕವಾಗಿ ನಮ್ಮ ಈಶ್ವರ್ ಖಂಡ್ರೆ ಅವರು ಕೂಡ ಸಿದ್ದರಾಮಯ್ಯವ್ರ ಹತ್ರ ಮಾತಾಡಿದ್ದಾರೆ. ನಾವು ಕೂಡ ಈಗ ಒಂದು ಅಜೆಂಡಾದಲ್ಲಿ ಒಂದು ಮನವಿ ಪತ್ರವನ್ನು ಈ ಅಧಿವೇಶನದ ಮೂಲಕ ಪಾಸ್ ಮಾಡಿಬಿಟ್ಟು ಸಬ್ಮಿಟ್ ಮಾಡಿ ಆದಷ್ಟು ಬೇಗನೆ ನಮಗೆ ವೀರಶೈವ ಲಿಂಗಾಯತ ಸಮಾಜಕ್ಕೆ ಕೇಂದ್ರದ OBC ಪಟ್ಟಿಯಲ್ಲಿ ಸೇರಿಸ್ಬೇಕಂತೇಳಿ ನಮ್ಮ ಒಂದು ದೊಡ್ಡ ಹೋರಾಟ ಇದೆ. ಆ ಹೋರಾಟದ ಬೆಂಬಲಕ್ಕೋಸ್ಕರ ಹೆಚ್ಚು ಜನಸಂಖ್ಯೆಯಲ್ಲಿ ಸೇರಿಸ್ಬೇಕಂತ ಹೇಳ್ಬಿಟ್ಟು ಈ ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ದೀವಿ. ನಮ್ಮ ಸಮಾಜದ ಬಾಂಧವರಿಗೆ ನನ್ನ ವಿನಂತಿ ಏನಂದರೆ, ಎಲ್ಲರೂ ಕೂಡ ತಾವು 23, 24 2 ದಿವಸಗಳ ಕಾಲ ಬಿಡುವು ಮಾಡಿಕೊಂಡು ದಾವಣಗೆರೆಗೆ ನಮ್ಮ 24ನೇ ಮಹಾ ಅಧಿವೇಶನಕ್ಕೆ ಭಾಗವಹಿಸಬೇಕಂತ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ ಸ್ನೇಹಿತರೆ.
ತುಮಕೂರಿನ ಪ್ರಸಿದ್ಧ ಗೂಳೂರು ಗಣೇಶನ ವಿಸರ್ಜನಾ ಮಹೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಸಾಮಾನ್ಯವಾಗಿ ಗಣೇಶ ಹಬ್ಬವನ್ನ ಗಣೇಶ ಚತುರ್ಥಿ ಎಂದು ಆಚರಿಸಿದರೆ ತುಮಕೂರಿನ ಗೂಳೂರು ಗ್ರಾಮದಲ್ಲಿ ಮಾತ್ರ ಭಾದ್ರಪದ ಚೌತಿಯಿಂದ ಆರಂಭಗೊಳ್ಳುತ್ತದೆ. ಗೂಳೂರು ಕೆರೆಯಿಂದ ಮಣ್ಣನ್ನು ತಂದು ಗಣೇಶನ ಮೂರ್ತಿಯನ್ನ ತಯಾರಿಸಿರುತ್ತಾರೆ. ದೀಪಾವಳಿ ಹಬ್ಬದಿಂದ ವಿವಿಧ ಪೂಜಾ ಕೈಂಕರ್ಯಗಳನ್ನು ನಡೆಸುತ್ತಾರೆ. ಅಂದಿನಿಂದ ದಿನನಿತ್ಯ ವಿಶೇಷ ಪೂಜೆಗಳನ್ನು ಮಾಡುವ ಅದ್ಧೂರಿಯಾಗಿ ಆಚರಣೆ ಮಾಡುತ್ತಾರೆ. ದೀಪಾವಳಿ ದಿನದಿಂದ ಆರಂಭವಾದ ಗಣೇಶನ ಹಬ್ಬ ಸರಿಸುಮಾರು ಒಂದು ತಿಂಗಳ ಕಾಲ ನಡೆಯುತ್ತದೆ. ಅಂತೆಯೇ ಇಂದು ವಿಸರ್ಜನಾ ಕಾರ್ಯಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ನಿನ್ನೆ ರಾತ್ರಿಯಿಂದಲೇ ಮೆರವಣಿಗೆ ಶುರುವಾಗಿದೆ. ಇಡೀ ಗ್ರಾಮದಲ್ಲೆಲ್ಲ ಮೆರವಣಿಗೆ ನಡೆಸಿ ಇಂದು ರಾತ್ರಿಯಷ್ಟರಲ್ಲಿ ಗೂಳೂರು ಕೆರೆಯಲ್ಲಿ ವಿಸರ್ಜನೆ ನಡೆಯಲಿದೆ. ಪುರಾತನ ಇತಿಹಾಸವಿರುವ ಗೂಳೂರು ಗಣೇಶನ ವಿಸರ್ಜನಾ ಮಹೋತ್ಸವವನ್ನು ಕಣ್ತುಂಬಿಕೊಳ್ಳಲು ರಾಜ್ಯದ ವಿವಿಧೆಡೆಗಳಿಂದ ಅನೇಕ ಭಕ್ತರು ಆಗಮಿಸುತ್ತಾರೆ.
ಇದಾಗಿತ್ತು ಇಂದಿನ Kannada ನಾಡು ನ್ಯೂಸ್. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.